ಆರ್ಮ್ ರೌಂಡ್ ಹದಿನಾರು ಅಂದರೆ ಅರ್ಧ ಎಂಟು. ಸ್ಲೀವ್ ಲೆಂತು ಹತ್ತು ಕಾಲಿದೆ. ಆರ್ಮೋಲು ಒಂಬತ್ತಿದೆ ಒಂದು ಕಡೆ, ಅಂದರೆ ಹದಿನೆಂಟು. ಆರ್ಮೋಲ್ ಹದಿನೆಂಟು, ಆರ್ಮ್ ರೌಂಡು ಹದಿನಾರು. ವೀಕ್ಷಕರೇ, ಈ ಅಳತೆಗೆ ನಾವು ತೋಳನ್ನ ಯಾವ ರೀತಿ ಕಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸ್ಲೀವ್ ರೌಂಡು ಹದಿಮೂರುವರೆ, ಹತ್ತು ಕಾಲು ಅರ್ಧ ಇಂಚು ಮಾರ್ಜಿನ್. ಆರ್ಮ್ ರೌಂಡು ಹದಿನಾರು ಅರ್ಧ ಎಂಟು. ಆರ್ಮ್ ಹೋಲು ಹದಿನೆಂಟು ಇರೋದ್ರಿಂದ ಎಂಟು ಮುಕ್ಕಾಲು ಈ ತುದಿಯಿಂದ ಇಲ್ಲಿಗೆ ಎಂಟು ಮುಕ್ಕಾಲು ಬರೋಂಗೆ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ಎರಡೂವರೆ, ಇಲ್ಲಿ ಒಂದೂವರೆ, ಈ ರೀತಿ ಮಾರ್ಕಿಂಗ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಳೋಣ. ಗೆರೆ ಎಳ್ಕೊಂಡು ಇಲ್ಲಿ ಕಾಲಿಂಚು ಮತ್ತೆ ಇಲ್ಲಿ ಕಾಲಿಂಚು ಹಿಂಗೆ ಶೇಪ್ ತಗೋಬೇಕು. ಕಾಲಿಂಚಿಗೆ ಇಲ್ಲೂ ಅದೇ ಥರ. ಹಿಂಗೆ ತಗೊಂಡು ಇಲ್ಲಿ ಒಂದು ಸ್ವಲ್ಪ ಶೇಪ್ ಕೊಡಬೇಕು, ನೋಡೋಣ. ಈ ರೀತಿ ತಗೋಬೇಕು. ಎಂಟಲ್ಲಿ ಅರ್ಧ ನಾಲ್ಕು, ಇಲ್ಲಿ ಒಂದು ಸೆಂಟಿಮೀಟ್ರ್ ಮಾರ್ಕಿಂಗ್ ಮಾಡಿಕೊಂಡು ಫ್ರಂಟ್ ಮಾರ್ಕಿಂಗ್ಗೆ ಇದು ತಗೊಳ್ಳೋದು, ಮತ್ತು ಇದನ್ನು ಇಲ್ಲಿಗೆ ಸೇರಿಸ್ಬಿಡೋದು. ಇದು ಫ್ರಂಟು, ಇದು ಬ್ಯಾಕ್ ಹಾರ್ಮೋಲು, ಇದು ಫ್ರಂಟ್ ಹಾರ್ಮೋಲು. ಈ ಪಾಯಿಂಟು ಈ ಪಾಯಿಂಟು ಸೇರಿಸೋದು.
ಮಾರ್ಜಿನ್ನು ಒಂದೂವರೆ ಇಂಚು. ವೀಕ್ಷಕರೇ, ಇದು ಸ್ಲೀವ್ನ ಮಾರ್ಕಿಂಗು. ಸ್ಲೀವ್ ನಾವು ದೊಡ್ಡ ಸೈಜು ಸ್ಲೀವ್ ಕಟಿಂಗ್ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ ಅಂದರೆ ಈ ಪದ್ಧತಿನ ಅನುಸರಿಸಿ ಸುಲಭವಾಗಿ ನಾವು ಸ್ಲೀವ್ನ ಕಟ್ ಮಾಡ್ಬೋದು. ಈಗ ಇದನ್ನ ಕಟ್ ಮಾಡೋಣ. ಈ ರೀತಿ ಕಟ್ ಮಾಡಿಕೊಂಡ್ರೆ ಸಾಕು. ತೋಳಿನ ಕಟಿಂಗು, ದೊಡ್ಡ ಸೈಜ್ ತೋಳನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸುಲಭದಲ್ಲಿ ನಾವು ಕಟಿಂಗ್ ಮಾಡ್ಬೋದು. ವೀಕ್ಷಕರೇ, ಉಪಯುಕ್ತವಾದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.